ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋನ ನಿಮ್ಮೊಟ್ಟಿಗೆ ತಂದಿದ್ದೀನಿ. ಏನು ಕರ್ನಾಟಕ ರಾಜ್ಯಾದ್ಯಂತ ಯೂನಿವರ್ಸಿಟಿಗಳಿದಾವೋ ಈ ಯೂನಿವರ್ಸಿಟಿಗಳಲ್ಲಿ ಸ್ನಾತಕ ಮತ್ತು ಸ್ನಾತಕೋತ್ತರ ತರಗತಿಗಳು ಅಂದ್ರೆ degree ಮತ್ತು ಪೋಸ್ಟ್ ಗ್ರಾಜುಯೇಷನ್ degree, ಈ ಎರಡು ತರಗತಿಗಳನ್ನ ಏನು ವಿಶ್ವವಿದ್ಯಾಲಯಗಳು ನಡೆಸ್ತಾ ಇದ್ವೋ ಈ ಲೆವೆಲ್ ಅಲ್ಲಿ ಮಾನವಿಕ ವಿಷಯಗಳ ಅಂದ್ರೆ ಹ್ಯುಮಾನಿಟೀಸ್ ಸಬ್ಜೆಕ್ಟ್ಗಳ ಈ ವರ್ಕ್ ಲೋಡ್ ಏನಿದೆ, ಬೋಧನಾ ಕಾರ್ಯದ ಅವಧಿ ಏನಿದೆ ಅಥವಾ ಬೋಧನೆಯ ಅವಧಿ ಏನಿದೆ, ಇವುಗಳನ್ನ ಹೆಚ್ಚಿಸ್ಕೊಡಿ ಅಂತಕ್ಕಂತ ಒಂದು ಬೇಡಿಕೆ ಅಧ್ಯಾಪಕರಲ್ಲಿ ಬಹುದಿನಗಳಿಂದ ಇತ್ತು. ಆದ್ರೆ ಯೂನಿವರ್ಸಿಟಿಗಳು ತಲೆ ಕೆಡಿಸ್ಕೊತಿರ್ಲಿಲ್ಲ. ಪ್ರಾಕ್ಟಿಕಲ್ ಪೇಪರ್ ಯಾವಿರ್ತಾವೋ ಅವಾಗ ಮಾತ್ರ ಈ ಬೋಧನಾ ಕಾರ್ಯದ ಅವಧಿಯನ್ನ ಹೆಚ್ಚಿಸ್ತಾ ಇದ್ರು, ಅಥವಾ ಆಲ್ರೆಡಿ ಅದಕ್ಕೆ ಬೇಕಾದಂತ ಸಫಿಸಿಯೆಂಟ್ hours ನ ಕೊಟ್ಟಿದ್ದಾರೆ. ಆದ್ರೆ ಹ್ಯುಮಾನಿಟೀಸ್ ಸಬ್ಜೆಕ್ಟ್ ಗಳು ಏನಿದ್ದೋ ಹ್ಯುಮಾನಿಟೀಸ್ ಸಬ್ಜೆಕ್ಟ್ ಗಳಿಗೆ ಬೋಧನಾ ಅವಧಿನ ಹೆಚ್ಚಿಸ್ಕೊಡ್ಬೇಕು. ಯಾಕೆ ಹೆಚ್ಚಿಸ್ಕೊಡ್ಬೇಕು ಅನ್ನೋ ಪ್ರಶ್ನೆ ಬಂದಂತ ಸಂದರ್ಭದಲ್ಲಿ ಏನು ಹ್ಯುಮಾನಿಟಿ ಸಬ್ಜೆಕ್ಟ್ ಅನ್ನ ಟೀಚ್ ಮಾಡ್ತಕ್ಕಂತ ಸಂದರ್ಭದಲ್ಲಿ ಹೇಳುವ ವಿಚಾರವನ್ನ ಸುದೀರ್ಘವಾಗಿ ಆಳಕ್ಕೆ ಇಳಿದು ಹೇಳಬೇಕು ಅಂತ ಹೇಳಿದ್ರೆ ಸಮಯ ಬೇಕಾಗ್ತಿತ್ತು. ಒಂದು ಸಿಲೆಬಸ್ ನ ಫ್ರೇಮ್ ಮಾಡಿ ಅದನ್ನ ಪಾಠ ಮಾಡಿ ಇಷ್ಟು ಗಂಟೆ ಕೊಡ್ತೀವಿ ಅಂತ ಹೇಳಿ ಅದನ್ನ ಮುಗಿಸ್ಬಿಡ್ತಿದ್ರು. ಸಿಲೆಬಸ್ ಮುಗಿಸೋದೇ ಹರಸಾಹಸ ಆಗ್ತಾ ಇತ್ತು. ಮುಗಿಸ್ದೇ ಇದ್ರೆ ಸ್ಟೂಡೆಂಟ್ ಕಡೆಯಿಂದ ಸಿಲೆಬಸ್ ಮುಗಿಲಿಲ್ಲ ಅಂತಕ್ಕಂಥ ಕಂಪ್ಲೇಂಟ್ ಗಳ ಬರ್ತಾ ಇದ್ದು. ಈ ನೆಲೆಯಲ್ಲಿ ಅಧ್ಯಾಪಕರು ಕೂಡ ಸಿಲೆಬಸ್ ಮುಗಿಸ್ಬೇಕು ಮೇನ್ ಅಜೆಂಡಾ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಹೇಳುವ ವಿಚಾರಗಳನ್ನ ಸಂಪೂರ್ಣವಾಗಿ ಹೇಳಕ್ಕಾಗ್ದೇನೆ ಎಲ್ಲೋ ಒಂದು ಕಡೆ ತಮ್ಮ ಅವಧಿಗಳನ್ನ ಮುಗಿಸ್ಕೊಂಡು ಹೊರಗ್ ಬರ್ತಾ ಇದ್ರು. ಆದ್ರೆ ಈಗ ಹ್ಯುಮಾನಿಟಿ ಸಬ್ಜೆಕ್ಟ್ ಗಳನ್ನ ಯಾರು ಟೀಚ್ ಮಾಡ್ತಾರೋ ಅವ್ರಿಗೆ ಸ್ವಲ್ಪ ಖುಷಿನೇ ಆಗಿದೆ. ಕೆಲವು ಅಧ್ಯಾಪಕರಿಗೆ ದುಃಖ ಆದ್ರೂ ಆಗಿರ್ಬೋದು, ಹೇಳಿಕ್ ಬರಲ್ಲ. ಆದ್ರೆ ಬಹುತೇಕ ಅಧ್ಯಾಪಕರಿಗೆ ಖುಷಿಯಾಗಿರತ್ತೆ. ವಿದ್ಯಾರ್ಥಿಗಳಿಗೆ ತಿಳಿಸುವ ವಿಚಾರವನ್ನ ವಿವರಣಾತ್ಮಕವಾಗಿ ಅಥವಾ ಸ್ವಲ್ಪ ಬೇರಿಗೆ ಇಳಿದು ಅವ್ರಿಗೆಲ್ಲ ಅರ್ಥ ಮಾಡಿಸುವ ಒಂದು ಕೈಂಕರ್ಯಕ್ಕೆ ಸಿದ್ಧ ಆಗಿರ್ತಾರೆ ಅಧ್ಯಾಪಕರು. ಹಾಗಾದ್ರೆ ಕರ್ನಾಟಕದ ಎಲ್ಲ ಯೂನಿವರ್ಸಿಟಿಗಳಲ್ಲಿ ಈ ಸಬ್ಜೆಕ್ಟ್ ಗಳನ್ನ ಟೀಚ್ ಮಾಡ್ತಕ್ಕಂಥ ಅಧ್ಯಾಪಕರಿಗೆ ಆ ಒಂದು ಅವಧಿಗಳನ್ನ ಹೆಚ್ಚು ಮಾಡಿದಾರಾ ಅಂತ ನೀವು ಕೇಳೋದಾದ್ರೆ ಇಲ್ಲ. ಕೆಲವು ಯೂನಿವರ್ಸಿಟಿಗಳ ಮಾಹಿತಿ ನನಗೆ ಸಿಕ್ಕಿದೆ. ಆ ಯೂನಿವರ್ಸಿಟಿಗಳ ಮಾಹಿತಿಯನ್ನ ನಿಮ್ ಜೊತೆ ನಾನು ಇವತ್ತು ಹಂಚ್ಕೊಳ್ತಾ ಇದ್ದೇನೆ. ಬನ್ನಿ ವಿಡಿಯೋ ಮುಂದುವರ್ಸೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಮೊದಲಿಗೆ ಏನು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ಒಂದು ಸುತ್ತೋಲೆಯನ್ನ ಹೊರಡಿಸಿದಾರೋ ಅದನ್ನ ನಿಮ್ಗೆ ಹೇಳ್ತೇನೆ. ಅವ್ರು ಹೇಳ್ತಾರೆ ವಿಷಯದಲ್ಲಿ ಐಚ್ಛಿಕ ಕನ್ನಡ ಬೋಧನಾ ಅವಧಿಯನ್ನ ಹೆಚ್ಚಿಸುವ ಬಗ್ಗೆ ಅಂತ ಹೇಳ್ತಾರೆ. ಯಾಕೆ ಹೆಚ್ಚಿಸ್ತಿದೀವಿ ಅಂತಕ್ಕಂಥ ಸಂದರ್ಭದಲ್ಲಿ ವಿಶ್ವವಿದ್ಯಾಲಯದ ಏನು ಸಂಯೋಜಿತ ಕಾಲೇಜುಗಳು ಬರ್ತಾವೋ ಆ ಎಲ್ಲಾ ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ ನಾವು ಈ ಸುತ್ತೋಲೆಯನ್ನ ಹೊರಡಿಸ್ತಾ ಇದೀವಿ. ಎಲ್ಲ ಪ್ರಾಂಶುಪಾಲರ ಗಮನಕ್ಕೆ ನಾವು ಇದನ್ನ ತರ್ತಾ ಇದೀವಿ. ಏನಪ್ಪಾ ಅಂತ ಹೇಳಿದ್ರೆ, ಏನು 2024-25ರಲ್ಲಿ ಈ SCP ಅಂತಕ್ಕಂತ ಒಂದು ಶಿಕ್ಷಣ ವ್ಯವಸ್ಥೆ ಬಂತೋ ರಾಜ್ಯದಲ್ಲಿ, ಅದರ ಅನ್ವಯ ರಾಜ್ಯ ಸರ್ಕಾರದ ಏನು ನೂತನ ಶಿಕ್ಷಣ ನೀತಿ ಆಯೋಗ ಇದೆಯೋ, ಅಂದ್ರೆ SCP ಆಯೋಗ ಇದೆಯೋ, ಈ ಆಯೋಗದ ಒಂದು ಸಜೆಷನ್ ನ ಮೇರೆಗೆ ನಾವು ಈ ಒಂದು ಸಬ್ಜೆಕ್ಟ್ ನ ಬೋಧನಾ ಅವಧಿಯನ್ನ ಹೆಚ್ಚಿಸ್ತಾ ಇದ್ದೀವಿ ಅಂತ ಹೇಳ್ತಾರ ಅವರು. ಏನು BA ತರಗತಿ ಇದಾವೋ ಆ BA ತರಗತಿಯಲ್ಲಿ ಐಚ್ಛಿಕ ಕನ್ನಡ ಇದೆಯೋ ಅದರಲ್ಲೂ ಕೂಡ ಎಲ್ಲಾ ವರ್ಷದ, ಅಂದ್ರೆ 3 ವರ್ಷದ ಕೋರ್ಸ್ ಇದ್ರೆ 3 ವರ್ಷಕ್ಕೂ ಅನ್ವಯವಾಗುವಂತೆ ಎಲ್ಲಾ ವರ್ಷದ ಐಚ್ಛಿಕ ಕನ್ನಡ ಬೋಧನಾ ಅವಧಿ ಏನಿದೆಯೋ ಅದು 5 ಗಂಟೆಗಳು ಇತ್ತು. ಈಗ ನಾವು ಅದನ್ನ 6 ಗಂಟೆಗೆ ಹೆಚ್ಚಿಸಿ ಈ ಒಂದು ಆದೇಶವನ್ನ ಹೊರಡಿಸ್ತಾ ಇದ್ದೀವಿ. ಇನ್ನು ಮುಂದೆ ಅಂದ್ರೆ 2025-26ನೇ ಸಾಲಿಗೆ ಈ BA ತರಗತಿ ಐಚ್ಛಿಕ ಕನ್ನಡ ಏನು ಸಬ್ಜೆಕ್ಟ್ ಇದೆಯೋ ಈ ಸಬ್ಜೆಕ್ಟ್ ನ ಬೋಧಿಸ್ತಕ್ಕಂತ ಅಧ್ಯಾಪಕರು 6 ಗಂಟೆ, ವಾರಕ್ಕೆ 6 ಗಂಟೆ ಬೋಧನೆಯನ್ನ ಮಾಡಬೇಕಾಗತ್ತೆ ಎಂಬುದಾಗಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾದ್ರೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಓನ್ಲಿ ಈ ಆಪ್ಷನಲ್ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ 5 ಅವಧಿ ಇದ್ದದನ್ನ 6 ಅವಧಿ ಮಾಡಿಕೊಟ್ಟಿದ್ದಾರೆ. ಈ ಅಕಾಡೆಮಿಕ್ ಇಯರ್ ಇಂದ ಅದು ಜಾರಿಗೆ ಬರುತ್ತೆ, ಚಾಲ್ತಿ ಆಗುತ್ತೆ. ಇನ್ನು ಮತ್ತೊಂದು ವಿಶ್ವವಿದ್ಯಾಲಯ ಬೋಧನಾ ಅವಧಿಯನ್ನು ಹೆಚ್ಚು ಮಾಡಿ ಒಂದು ಆದೇಶವನ್ನು ಮಾಡಿದೆ. ಅದನ್ನ ನೋಡೋದಾದ್ರೆ ಮಂಡ್ಯ ವಿಶ್ವವಿದ್ಯಾಲಯ ಈ ಬೋಧನಾ ಅವಧಿಯನ್ನು ಹೆಚ್ಚಿದೆ. ಮಂಡ್ಯ ವಿಶ್ವವಿದ್ಯಾಲಯ 24/12/2024ರಂದೇ ಈ ಆದೇಶವನ್ನು ಹೊರಡಿಸಿದೆ. ಇಲ್ಲಿ ಮಾನವಿಕ ವಿಜ್ಞಾನ ವಿಷಯಗಳ ಬೋಧನಾ ಕಾರ್ಯದ ಅವಧಿಯನ್ನು 5 ಗಂಟೆಯಿಂದ 6 ಗಂಟೆಗೆ ಹೆಚ್ಚಿಸುವ ಕುರಿತು ಎಂಬುದಾಗಿ ವಿಷಯವನ್ನು ಹಾಕೊಂಡಿದ್ದಾರೆ. ಇವರು ಮಾನವಿಕ ವಿಜ್ಞಾನ ವಿಷಯಗಳು ಅಂತ ಹೇಳಿದ್ರೆ ಏನು, ನಾವು ಹ್ಯುಮಾನಿಟೀಸ್ ಸಬ್ಜೆಕ್ಟ್ಗಳು ಆರ್ ಹ್ಯುಮಾನಿಟಿ ಸೈನ್ಸ್ ಸಬ್ಜೆಕ್ಟ್ಗಳು ಅಂತ ಕರಿತೀವೋ ಆ ವಿಷಯಗಳಿಗೆ 5 ಗಂಟೆಯಿಂದ 6 ಗಂಟೆ ಹೆಚ್ಚಿಸಿದೀವಿ ಎಂಬುದಾಗಿ ಹೇಳ್ತಾರೆ. ಮತ್ತೆ ಆ ಒಂದು ವಿಷಯಗಳನ್ನು ಕೂಡ ಇಲ್ಲಿ ಕೊಟ್ಟು ಬಿಡ್ತಾರೆ. ಆ ವಿಷಯಗಳು ಯಾವುವು ಅಂತ ಹೇಳಿದ್ರೆ, ಯಾವ ಆಪ್ಷನಲ್ ಸಬ್ಜೆಕ್ಟ್ ಆಗಿ ವಿದ್ಯಾರ್ಥಿಗಳು ತಗೊಳ್ತಾರೋ, ಅಂದ್ರೆ ಆಪ್ಷನಲ್ ಕನ್ನಡ ಆಗ್ಬೋದು, ಇಂಗ್ಲಿಷ್ ಆಗ್ಬೋದು, ಇತಿಹಾಸ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಭೂಗೋಳಶಾಸ್ತ್ರ, ಅಪರಾಧಶಾಸ್ತ್ರ ಮತ್ತು ಮನಃಶಾಸ್ತ್ರ, ಈ ಎಲ್ಲಾ ಮಾನವಿಕ ವಿಷಯಗಳ ಬೋಧನಾ ಕಾರ್ಯದ ಅವಧಿ ಏನಿತ್ತೋ ಅದನ್ನ 5 ಗಂಟೆಯಿಂದ 6 ಗಂಟೆಗೆ ಹೆಚ್ಚಿಸಿದೀವಿ ಎಂಬುದಾಗಿ ಆದೇಶವನ್ನ ಹೊರಡಿಸಿದ್ದಾರೆ. ಅದು ಕೂಡ SCP ಮಾನದಂಡದ ಆಧಾರದ ಮೇಲೆ ನಾವು ಮಾಡಿದೀವಿ ಅಂತಕ್ಕಂಥದ್ದನ್ನ ಹೇಳ್ತಿದ್ದಾರೆ. ಒಟ್ಟಾರೆ ಈ ಎರಡು ವಿಶ್ವವಿದ್ಯಾಲಯಗಳಲ್ಲಿ ಒಂದು ವಿಶ್ವವಿದ್ಯಾಲಯ ಐಚ್ಛಿಕ ಕನ್ನಡ ಮಾತ್ರ, ಮತ್ತೊಂದು ವಿಶ್ವವಿದ್ಯಾಲಯದಲ್ಲಿ ಎಲ್ಲಾ ಮಾನವಿಕ ವಿಷಯಗಳ ಮೇಲೆ ಈ ಬೋಧನಾ ಅವಧಿಯನ್ನ 5ರಿಂದ 6 ಗಂಟೆಗೆ ಹೆಚ್ಚಿಸಲಾಗಿದೆ. ಇಲ್ಲಿ ಅಧ್ಯಾಪಕರಿಗೆ ಹೇಳುವ ವಿಚಾರವನ್ನ ಒಂದು ಸುದೀರ್ಘವಾಗಿ ಅಥವಾ ಆಳವಾಗಿ ಹೇಳಲಿಕ್ಕೆ ವಿದ್ಯಾರ್ಥಿಗಳಿಗೆ ಸಾಧ್ಯ ಆಗುತ್ತೆ ಮತ್ತು ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಗ್ರಹಿಸ್ಲಿಕ್ಕೂ ಕೂಡ ಸಾಧ್ಯ ಆಗ್ತದೆ. ಜೊತೆಗೆ ವಿದ್ಯಾರ್ಥಿಗಳ ಕೌಶಲ್ಯವನ್ನು ಕೂಡ ಹೆಚ್ಚು ಹೊರತೆಗೆಯಲು ಈ ಅವಧಿಗಳು ಉಪಯೋಗ ಆಗ್ತವೆ. ಈ ಎರಡು ವಿಶ್ವವಿದ್ಯಾಲಯಗಳ ಮಾಹಿತಿ ನನಗೆ ದೊರಕಿ ಅದನ್ನ ನಿಮ್ಗೆ ತಿಳಿಸ್ಕೊಡುವ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡಿದ್ದೀನಿ. ಮತ್ತೇನಾದ್ರೂ ಹೆಚ್ಚು ಹೆಚ್ಚು ಮಾಹಿತಿಗಳು ನನಗೆ ಲಭಿಸಿದಂತ ಸಂದರ್ಭದಲ್ಲಿ ಖಂಡಿತ ವಿಡಿಯೋ ಮಾಡಿ ತಿಳಿಸ್ತಾ ಹೋಗ್ತೀನಿ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂತ ಎಲ್ಲಾ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳ ಮಾಹಿತಿ ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಇದೆಷ್ಟೋ ಅಧ್ಯಾಪಕರೊಂದಕ್ಕೆ ಮಾಹಿತಿ ಹಾಕಿ ದೊರಕುತ್ತೆ, ಶೇರ್ ಮಾಡಿ. ಜೊತೆಗೆ ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.